ನನಗೆ ಮಕ್ಮಾಲ್ ಟೋಪಿ ಹಾಕಲು ಬರಬೇಡಿ. ತುಮಕೂರಿನ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಜಿಲ್ಲಾಡಳಿತದ ಯಾವೊಬ್ಬ ಅಧಿಕಾರಿಗಳು ಹಾಜರಿಲ್ಲದಿರುವುದನ್ನು ಕಂಡು ಕೆಂಡಾಮಂಡಲರಾದ ಕೇಂದ್ರ ಸಚಿವ ಸೋಮಣ್ಣ ಅವರು ಜಿಲ್ಲಾಧಿಕಾರಿ ಹಾಗೂ ಜಿ.ಪಂ. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ತೀವ್ರ ತರಾಟೆಗೆ ತೆಗೆದುಕೊಂಡರು.
ಊರು ಎಷ್ಟು ಜನ ಮಕ್ಕಳವ್ರೆ ನಿಮಗೆ? ಯಜಮಾನ್ರು ಏನ್ ಮಾಡ್ತಾರೆ? ಅವ್ರಿಗೂ ಹುಷಾರಿಲ್ಲ. ಅಮ್ಮ ಏನಮ್ಮ ನೀವು ಯಾರು ಗತಿ ಇಲ್ಲಮ್ಮ ಇಲ್ಲಿ. ಏನಮ್ಮ ಅಲ್ಲಿಗೆ ಒಬ್ಬ ಜಿಲ್ಲಾ ಉಸ್ತುವಾರಿ ಇದು ಮಂತ್ರಿ ಇದು ಇಂಥ ಸಸ್ಯದಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ನೀವು ಆಸ್ಪತ್ರೆ ಹತ್ರ ಇರ್ತೀನಿ ಅಂದ್ರೆ ನೀವು ಇಲ್ಲ, ನಿಮ್ಮ ಸಿ ಒ ಇಲ್ಲ, ಇಲ್ಲ ಒಬ್ಬ ಡಿಪಾರ್ಟ್ಮೆಂಟ್ನಲ್ಲಿ ಯಾರಿದ್ದಾರೆ ನೀರಾವರಿ ಇವರು ಒಬ್ರು ಗತಿ ಇಲ್ಲ, ಆರ್ ಡಿ ಪಿ ಆರ್ನವರು ಯಾವನಿಲ್ಲ, ಒಬ್ಬ ಡಿ ಎಚ್ ಒ ಇದ್ದಾರೆ. ಈ ಪಾಪ ಅವ್ರ ಆಸ್ಪತ್ರೆಯವರು ಡಿ you district surgeon ಇಲ್ಲಿದ್ದಾರೆ ಅವರು. ಒಂದು ನಿಮಿಷ ತಾಳಿ, ಇಲ್ಲಿ ಮಧುಗಿರಿಯಲ್ಲಿ ಗಿಡ ನೆಡೋದು ದೊಡ್ಡದ ಸಾಯ್ತಾ ಇರೋದು. ನೀವು ತಾವೇನು ಹೇಳಿದ್ರಿ? ನಾನು ಆಸ್ಪತ್ರೆ ಬಂದು ಹೋಗ್ತೀನಿ ಸರ್ ಅಂದ್ರೆ ಆಯ್ತಮ್ಮ ಹಂಗೆ ಮಾಡಿ ಎಂದೆ. ತಾವು ಹೇಳಿದ್ರಲ್ಲಮ್ಮ, ಕಾಂಟ್ರವರ್ಸಿ ಮಾಡ್ಕೋಬೇಡಿ ಅಮ್ಮ, ಕಾಂಟ್ರವರ್ಸಿ ಮಾಡ್ಕೋಬೇಡಿ ದಯವಿಟ್ಟು.
ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆ ಓಡಾಡ್ಕೊಂಡು ಏನ್ ಕೂತಿರಿ?
ನಾನು ಇವರೆಲ್ಲರಿಗಿಂತ ಜಾಸ್ತಿ ಸರ್ವಿಸ್ ಮಾಡಿದ್ದೀನಮ್ಮ ಸರ್, ಕಾಂಟ್ರವರ್ಸಿ ಮಾಡ್ಕೋಬೇಡಿ.
ಸತ್ತದ್ದು ಇಂಪಾರ್ಟೆಂಟ್, ಗಿಡ ನೆಡೋದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆ ಓಡಾಡಂಗಾಗಿಲ್ಲ.
ನಮಗೆ ಅಟ್ಲೀಸ್ಟ್ ಇಲ್ಲಿ ಒಬ್ಬ ಬಂದ್ರೆ ಒಬ್ಬ ಗತಿ ಇಲ್ವಲ್ಲ ರಿಸೀವ್ ಮಾಡೋದು ಏನ್ ನಲ್ಗೆ ಅರ್ಥ ಅಲ್ಲಿ ಹೇಳಿ. ತಾವೇ ತಾವೇ ನೀವು ಮಂತ್ರಿ ಆಗಿದ್ರೆ ನಾನು ಜಿ ಜಿ ಸಿ ಆಗಿದ್ರೆ ಏನ್ ಮಾಡ್ತಾ ಇದ್ರಿ? ತಾವೇ ಹೇಳಿ ಅಮ್ಮ, ತಾವೇ ಹೇಳಿ. ಆಮೇಲೆ ಆಯ್ತಮ್ಮ, ಆ ಪ್ರಭು ನೆನ್ನೆ ಫೋನ್ ಮಾಡಿದಾಗ ಹೇಳಿದೆ, ಆಯ್ತಪ್ಪ ಅಲ್ಲಿ ಆಸ್ಪತ್ರೆ ಮೇಡಮ್ ಬರ್ತಾರೆ, ನಿಮ್ಮ ಯಾರ್ಯಾರಿದ್ದಾರೆ ಆ ನೀರಾವರಿ ಡ್ರಿಂಕಿಂಗ್ ವಾಟರ್ ಸಂಬಂಧಪಟ್ಟವ್ರು ಅಧಿಕಾರಿಗಳು ಕಳಿಸು ಅಂದ್ರೆ ಒಬ್ಬ ಇಲ್ಲಮ್ಮ ಇಲ್ಲಿ. ನಾನು ಚೆನ್ನೈನಲ್ಲಿ ಬರ್ತೀನಿ ಅಂತ ಹೇಳಿದ್ದಮ್ಮ, ಹೇಳಿದ್ದಮ್ಮ. ನೀವೇ ನನಗೆ ಹೇಳಿದ್ದು, ನೀವು ತಾವು ತಾವು ಹೇಳಿದ್ರಿ ಅಲ್ವಾ ಜಿಲ್ಲಾಧಿಕಾರಿಯಾಗಿ ನಾನು ಆಸ್ಪತ್ರೆ ಬಂದ್ಬಿಡ್ತೀನಿ ಸರ್, ಆಯ್ತಮ್ಮ ಬಾಮ್ಮ ಅಂತ ಅಂದೆ. ನೀವು ಹೋಗೋದಲ್ರಿ, ನನ್ನ ಪ್ರೆಸೆನ್ಸಲ್ಲಿ ಇರಬೇಕೋ ಬೇಡವಾ ತಾಯಿ? ನಾನು ಮಿನಿಸ್ಟರ್ ಅಲ್ವಾ? ಅಲ್ಲ, ನಮ್ದು ಇಲಾಖೆ ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಏನು ನಿಮ್ಮ ಕನೆಕ್ಷನೇ ಇಲ್ಲ ಅಂತೀರಾ? ಮತ್ತೆ ಏನರ್ಥ ಅರ್ಥ? ತಾವೇನು ಹೇಳಿದ್ರಿ ನೆನ್ನೆ ನನಗೆ? ನಾನು ಇಲ್ಲಿ ಬರ್ತೀನಿ ಆಸ್ಪತ್ರೆಗೆ, ಆಯ್ತಾ?
ಏನ್ ಪ್ರೋಗ್ರಾಮ್ ಗಿಡ ನೆಡೋದು ಅದು ಇಂಪಾರ್ಟೆಂಟ್, ಜನ ಸತ್ತಿರೋದು ಇಂಪಾರ್ಟೆಂಟ್ ಕೇಳ ಡಿ ಸಿಗೆ.
ಹಾಂ
ಆರು ಜನ ಸತ್ತಿಯಲ್ಲಿ ಹಾಸ್ಪಿಟಲೈಸ್
ಆಯ್ತು ರೀ, ಆಯ್ತಮ್ಮ. ತಾವೇ ಹೇಳಿದ್ದೇನು ನಿನ್ನೆ ಬೆಳಿಗ್ಗೆ, ನಿನ್ನೆ ನಿನ್ನೆ ನನಗೆ ಹೇಳಿದ್ದು ನಾನು ಆಸ್ಪತ್ರೆ ಬಂದು ಹೋಗ್ತೀನಿ ಅಂದ್ರಿ.
ಅದೇ ಆಯ್ತಲ್ಲ, ಕಿವಿಗೆ ಹೂವ ಇರ್ತಾರಲ್ಲ D C.
ಅಲ್ಲ, ನಿಮ್ಗೆ ಎಷ್ಟು ಭಯ ಇರ್ಬೋದು?
Is important or ಗಿಡ ನೆಡೋದು ಇಂಪಾರ್ಟೆಂಟ್, ಜೀವ ಇಂಪಾರ್ಟೆಂಟ್ ಕೇಳೋನು ಡಿ ಸಿಗೆ ಕೇಳಿ, ಜೀವ ಇಂಪಾರ್ಟೆಂಟ್ ಗಿಡ ನೆಡೋದು ಇಂಪಾರ್ಟೆಂಟ್ ಕೇಳಿ.
ಹಾಂ ಮೇಡಮ್ನವರೇ, ಮೇಡಮ್ನವರೇ, ಒಂದು ನನಗೆ ನಿಮ್ಮ ಬಗ್ಗೆ ಗೌರವ ಇದೆ, ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಏ ಇರಯ್ಯ, ನೀನ್ ಯಾವನೇ, ಯಾರು ನೀನು?
ನಾನೇನಾದ್ರು ಇದನ್ನು ಒಂದು ರಿಪೋರ್ಟ್ ಹಾಕಿದ್ರೆ ನಿಮ್ಗೆ ಏನಾಗೋದು ಆಗೋದು ಬಿಡೋದು ಬೇರೆ ಆಯಿತು, ನನ್ಗೆ ಹರ್ಟ್ ಆಯ್ತದಪ್ಪ. ಮತ್ತೆ ನೀವು ಯಾಕೆ ಬರಲಿಲ್ಲ ಇಲ್ಲಿಗೆ? ನೀವು ಬರ್ತೀನಿ ಅಂದಿದ್ರಲ್ವ ಇಲ್ಲಿಗೆ? ಹೇಳಿದ್ರೆ ಇಲ್ವೋ ಹೇಳಿ, ಹೇಳಿದ್ರೆ ಇಲ್ವೋ? ನೀವು ಬರ್ಬೇಕಾದ್ರೆ ನಿಮ್ಮ ಡ್ಯೂಟಿನ ಇಲ್ವಾ ತಾಯಿ? ಜಿಲ್ಲಾಧಿಕಾರಿ ಅಂದರೆ ಇದು ಸ್ಟೇಟ್ ಗೌರ್ಮೆಂಟ್ ಮಾತ್ರ ಸೀಮಿತನ ತಾವು? ಸೆಂಟ್ರಲ್ ಗೌರ್ಮೆಂಟ್ಗೆ ಏನೇನು ಇಲ್ಲ ಅಂತೀರ ತಾಯಿ?
ಹಂಗಂತ.
ಒಬ್ಬ ಇಲ್ಲ ಇಲ್ಲಿ. ನನಗೆ ನೋಡ್ರಿ, ರಿಪೋರ್ಟ್ ಕಳಿಸಿ ಇವತ್ತು ಸಾಯಂಕಾಲದೊಳಗಡೆ. ನನಗೆ ನೀವು ಅದೇನು ಗೊತ್ತಿಲ್ಲ, as deputy commissioner you are this headed by district. ನನಗೆ ಇವತ್ತು ಸಂಜೆ ಒಳಗಡೆ ನನಗೊಂದು ರಿಪೋರ್ಟ್ ಕಳಿಸಿ ದಯವಿಟ್ಟು, ಅದೇನಾಗಿದೆ ಅಂತ. ಯಾವನೂ ಇಲ್ಲ. ಡಿ ಎಚ್ ಓಗೇನು, ಡಿ ಎಚ್ ಓದನು ಕುಡಿಯೋ ನೀರಿಗೂ ಏನು ಸಂಬಂಧಪ್ಪ? ನೀರು ಕೊಡೋರು ಯಾರಪ್ಪ? ಅಲ್ಲಪ್ಪ, ಚನ್ನೇನಹಳ್ಳಿ ನಾನು ಬರ್ತೀನಂತ ಹೇಳಿಲ್ಲ, ಚಿನ್ನೇನಹಳ್ಳಿಗೆ ನಾನು ಬರ್ತೀನಂತ ಹೇಳಿಲ್ಲ. ಇಲ್ಲಪ್ಪ, ಖಂಡಿತ ನಾನು ಡಿ ಸಿಗೆ ಹೇಳಿದ್ದೀನಿ. ಇಲ್ಲಿ ಯಾವನು ಗೊತ್ತಿಲ್ಲ. ಮೊದಲು ಇದನ್ನು ಸೆಟ್ರೇಟ್ ಮಾಡದೆ ಹೋದ್ರೆ ನಾನು ನನಗೂ ಸ್ವಲ್ಪ ನಂದೇ ಆದಂತ ಇದಿದೆಯಪ್ಪ. ಯಾವ ಒಬ್ಬ ಅಧಿಕಾರಿ ಇಲ್ಲ ನಿಮ್ಮನು. ಏನ್ ಡಿ ಎಚ್ ಓಗೆ ಏನು ಸಂಬಂಧ ಇದು? ನೀರು ಕೊಟ್ಟಿರೋದು ಕಂಟಾಮಿನೇಷನ್ ನೀರು ಕೊಟ್ಟಿರೋದು ಆರ್ ಡಿ ಪಿ ಆರ್ನವರು. It is your look after. ಇಲ್ಲಪ್ಪ, ನಾನು ನಿಮ್ಗೆ ಹೇಳಿಲ್ಲ, ನನ್ನ ಟೂರ್ ಪ್ರೋಗ್ರಾಮಲ್ಲಿ ಇರೋದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಷ್ಟೇ. ನೀವು ಯಾವುದಕ್ಕೋ ಏನೋ ಯಾರೋ ಬರ್ತಾರೆ ಅಂತ ಹೋಗ್ಬಿಟ್ಟು ನಾನು ಮಕ್ಮಾಲ್ ಟೋಪಿ ಹಾಕಕ್ ಆಗೋದಿಲ್ಲಪ್ಪ. ನೀವು ಬೇಡ್ರಪ್ಪ, ಇದು ದಯವಿಟ್ಟು ಬೇಡಿ. ನಾನು ಒಬ್ಬ ನಾನು ಒಬ್ಬ ಎಂ ಪಿ ಆಗಿ ಮಾತಾಡ್ತೀನಿ ಇಲ್ಲಿ, ದಯವಿಟ್ಟು. ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ, ನೀನು ಯಾವನೂ ಇಲ್ಲ, ನಿಮ್ಮ ಅಧಿಕಾರಿಗಳಿಲ್ಲ, ಯಾರೂ ಇಲ್ಲ. ಒಬ್ಬ ಡಿ ಎಚ್ ಓ ಇದ್ದಾನೆ, ಒಬ್ಬ ಡಿಸ್ಟ್ರಿಕ್ಟ್ ಆಸ್ಪತ್ರೆ ಡಾಕ್ಟರ್ ಇದ್ದಾನೆ, ಅವ್ರಿಬ್ರು ಬಿಟ್ರೆ ಇನ್ಯಾರು ಗೊತ್ತಿಲ್ಲ, ಯಾರು ಇಲ್ಲ, ಯಾರು ಇಲ್ಲ ಪ್ರಭು. ನೋ ಬಡಿ ಜಿ, ನೋ ಬಡಿ ಜಿ. ಇದು ಆಗ್ಬಾರ್ದಪ್ಪ ಅಲ್ಲಿ, ಒಳ್ಳೇದಲ್ಲ ಇದು. ಜನಗಳನ್ನ ನೀವು ಈ ಥರ ಹೂವು ಇಟ್ಟಾಕೋದ್ರೆ ಜನ ಇನ್ನೂ ಏನೇನು ನಡ್ಬೇಕೋ ಇಡ್ತಾರೆ ಆಮೇಲೆ ನೋಡ್ರಪ್ಪ, ಇದಾಗಬಾರ್ದು ಈ ಥರ. ನೀವು ಒಬ್ಬ ನಾನು ಅದಾಗಿರೋದು ಅದೇ ಇಲ್ಲಿ ಇವಾಗ ಯಾರು ಇಲ್ಲ. ನಿನಗೆ ನಾನು ಹೇಳಿಲ್ಲ ಪ್ರಭು, ನಿಮ್ಗೆ ಹೇಳಿಲ್ಲ, ನಾನು ನಿಮ್ಗೆ ಹೇಳಿದೆ ಬಾರಪ್ಪ ಅಲ್ಲಿ ಇರ್ತೀನಿ ಅಂದೆ. ನಾನು ಚೆನ್ನೈನಳ್ಳಿಗೆ ಹೇಳಿಲ್ಲ, ನೀವು ಇನ್ಯಾರು ಬರ್ತಾರೆ ಅಂತ ಹೋಗಿದ್ದೀರಿ, ನನ್ನ ಸಂಬಂಧ ಇಲ್ಲದನ್ನ ಮುಚ್ಚಬೇಡಿ. ನೀವು ಕೂಡ ಯಾವ ಬ್ಯಾಕ್ಗ್ರೌಂಡಲ್ಲಿ ಬಂದಿದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಹೌದಪ್ಪ, ಮಠಕ್ಕೆ ಹೋಗಿ ಬರ್ತೀವಿ, ಯಾವನು ಒಬ್ಬ ಗತಿ ಇಲ್ರಿ. ಡಿ ಎಚ್ ನಿಮ್ ಡಿ ಸಿನೂ ಇಲ್ಲ, ಡಿ ಎಚ್ ಹೋಗಿ ಏನ್ರಿ ಸಂಬಂಧ? ಆತ ನೋಡಿದ್ರೆ ಅವನೇನು ಏನು ಕೆಲಸ ಮಾಡ್ತಾನೆ ಅನ್ನೋ ಭಾವನೆನೂ ಇಲ್ಲ, ಯಾವುದೋ ಕಾಲದಲ್ಲಿ ಇದ್ದಾನೆ ಎಲ್ಲೋ ಒಂದ್ ಕಡೆ ಇವನು. ಹೆಂಗಾರ ಆಯ್ತದಪ್ಪ ಇದು? ಯಾವನು ಇಲ್ರಿ. ಏ ಡಿ ಸಿ ತಗೊಂಡಪ್ಪ, ತಗೊಳ್ಳಿ.
ನಡೀರಪ್ಪ, ನಡೀರಯ್ಯ, ನಡೀರಪ್ಪ.